ಒಂದೇ ಒಂದೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ರೈತರ ಸಾಲ, ರೈತರ ಸಾಲ, ರೈತರ ಸಾಲ.
ರೈತರ ಹೋರಾಟಕ್ಕೆ ಮಳೆ ಹಾನಿ, ಮಳೆ ಹಾನಿ, ಮಳೆ ಹಾನಿಯಿಂದ
ಭಾರತ್ ಮಾತಾ ಕಿ ಬಲೋ, ಭಾರತ್ ಮಾತಾ ಕಿ. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ. ಬೆಳೆ ಪರಿಹಾರ, ಬೆಳೆ ಹಾನಿ, ಸಾಲ ಮನ್ನಾ, ಸಾಲ ಮನ್ನಾ, ಬೆಳೆ ಪರಿಹಾರ. ಬಲೋ ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್.
ಬೆಳೆಗಳು ಅಲ್ಲೇ ಸರ್ ನಾಶ ಆಗತ್ತೆ, ಅಲ್ಲೇ ನಿಂತು ಏನೈತೆ ಸರ್ವನಾಶ ಆಗತೈತೆ. ಅದರಿಂದ ನಮ್ಗೆ ಬೆಳೆ ಪರಿಹಾರ ಬೇಕು ಮತ್ತು ರೈತರು ಪಡೆದುಕೊಂಡಿರ್ತಕ್ಕಂಥ ಸಾಲವನ್ನು ಮನ್ನಾ ಮಾಡಬೇಕು. ಆಮೇಲೆ ಈಗೇನು ಮೊದಲನೇದಾಗಿ ನಾವು ಇದನ್ನು ಬರೇ ಹೇಳಿ ಅದು ಆಗ್ಬೇಕು ಇದು ಆಗ್ಬೇಕು ಅನ್ನೋದಲ್ಲ ಉದ್ದೇಶ. ನಾವು ತಹಶೀಲ್ದಾರ್ ಆಫೀಸಿಗೆ ಬಂದಿದ್ದು ಮನವಿ ಕೊಡುವಂಥ ಉದ್ದೇಶ, ಪ್ರತಿಯೊಂದು ರೈತರ ಹೊಲಕ್ಕೆ ಹೋಗಿ ಅವರ ಸಿಬ್ಬಂದಿಯವರನ್ನ ಕಳಿಸಿ ಇದು ಸಮೀಕ್ಷೆ ಆಗಬೇಕು, ಸಮೀಕ್ಷೆ ಆಗಬೇಕು. ಸಮೀಕ್ಷೆ ಆಗಲಾರ್ದ ಯಾವುದೇ ಪರಿಹಾರ ಸಿಗೋದಿಲ್ಲ. ಅದಕ್ಕೆ ನಮ್ಮ ಹೋರಾಟ ರೈತರ ಹೊಲಕ್ಕೆ ಹೋಗಿ ಸಮೀಕ್ಷೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶಕ್ಕಾಗಿ ನಾವು ಹೋರಾಟ ಮಾಡಕತ್ತೀವಿ. ಇದರ ಅಂಗವಾಗಿ ನಮ್ಮ ಗೌಡರು ಬಸಯ್ಯ ಹಿರೇಮಠರವರು ರೈತರನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಮಾತಾಡ್ತಾರೆ.
ಆಮೇಲೆ ಒಂದು ಹೊಲ ಕಸ ತೆಗೆಸ್ಬೇಕಾದ್ರೆ ಸಾಕಷ್ಟು ದುಡ್ಡು ಖರ್ಚು ಮಾಡ್ಬೇಕವ. ಮುಂದಿಂದ ಹಿಂಗಾರಿ ಬೆಳೆಗೆ ಏನು ಮಾಡ್ಬೇಕನ್ನೋದು ರೈತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಾನೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡಿ ಮೊದಲ ರೈತರಿಗೆ ಸಾಲ ಮನ್ನಾ ಮಾಡಿ, ಎರಡನೇದು ಬೆಳೆ ಸಮೀಕ್ಷೆ ಮಾಡಿರಿ, ಜಂಟಿ ಸಮೀಕ್ಷೆ. ಕೃಷಿ ಇಲಾಖೆ, ತಹಸೀಲ್ ಆಫೀಸು, ತೋಟಗಾರಿಕೆ ಇಲಾಖೆಯವರು ಕೂಡಿ ಜಂಟಿ ಸಮೀಕ್ಷೆ ಮಾಡಿ ಬೆಳೆ ಹಾನಿ ಕೊಡಿ, ರೈತರಿಗೆ ಬೆಳೆ ಪರಿಹಾರ ಕೊಡಿ. ಯಾಕಂದ್ರೆ ನಮ್ಮ ರೈತ ವಿಶ್ವದಲ್ಲಿ ಇತಿಹಾಸ ದಾಖಲೆ ಅದನ. ನಿಮಗೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಇನ್ನು ಚೀನಾ ದೇಶದಲ್ಲಿ ಭಾರತದ ರೈತ ಬಹಳ ಪ್ರಾಮಾಣಿಕ ಅದನ, ಅದನ್ನು ನೋಡ್ಬೇಕಂತ ಒಬ್ಬ ರಾಯಭಾರಿ ಕಳಿಸಿದ್ರು ನಮ್ಮ ಭಾರತಕ್ಕೆ. ಆಮೇಲೆ ಇನ್ನೊಂದು ಭೂದೇವಿ ನನಗೆ ಸಂತೋಷ ಯಾವಾಗಂದ್ರೆ ನನ್ನ ರೈತ ಹೊಲದಲ್ಲಿ ಬೆವರು ಸುರಿಸಿ ದುಡ್ದಾಗ ಅವನ ಬೆವರಿನ ಹನಿ ಭೂಮಿ ಬಿದ್ದಾಗ ಮಾತ್ರ ನನಗೆ ಸಂತೋಷ ಅಂತ ಭೂತಾಯಿ ಹೇಳ್ತಾರೆ.
ಇಂಥ ಪರಿಸ್ಥಿತಿ ಒಳಗೆ ನಮ್ಮ ದೇಶಕ್ಕಿರೋದು, ಇಡೀ ದೇಶಕ್ಕೆ ಅನ್ನ ಕೊಡೋರು ಯಾರು? ರೈತ. ನೀವು ಈಗ ಬೇಕಾದಂಥ ಹುದ್ದೆ ಇರಲಿ, ಬೇಕಾದಂಥ ಇದಿರಲಿ, ಆ ರೈತರನ್ನ ನೀವು ಹಿಂದುಗಡಿಸ್ತೀರಿ ಅಂದ್ರೆ ಹಡೆದ ತಂದೆ ತಾಯಿನ ದೂರ ಇಟ್ಟಂಗೆ ನೀವು. ನೋಡ್ರಿ, ನೀವು ಒಂದು ಸೈನಿಕ, ಒಂದು ಅನ್ನದಾತ. ಇವ ಅನ್ನದಾತನ ಏನು ದುಡ್ಡಿಲ್ಲಾರ್ದ ಕೊಡದಿದ್ರೆ ನೀವು ಏನು ಬದುಕ್ತೀರಿ? ದೇಶ ಕಾಯುವ ಸೈನಿಕ ಅವ ಆರಾಮ್ ಮಕ್ಕಳು, ಹೆಂಡ್ರು ಮಕ್ಕಳು ತಂದೆ ತಾಯಿನ ಬಿಟ್ಟು ಹೋಗಿ ದೇಶ ಕಾಯ್ತಾನೆ. ಅವ ಸುಮ್ಮನೆ ಕೂತ್ರೆ ಬಾಂಬ್ ಹಾಕಿದ್ರೆ ನಾವು ಉಳಿಗಲ್ಲ, ನೀವು ಉಳಿಯಲ್ಲ. ಆದ್ದರಿಂದ ನಮ್ಮ ದೇಶದ ರೈತರು ಮತ್ತು ಸೈನಿಕ ಇವರಿಬ್ಬರನ್ನು ಯಾವ ಸರ್ಕಾರ ಗಣನೆಗೆ ತಗೊಂಡು ಅವ್ರಿಗೆ ಪರಿಹಾರ ಕೊಟ್ಟು, ಮೊದಲು ಮೂರೇ ಪಾಯಿಂಟ್ ನಮ್ಮ ದೇಶದ್ದು. ಈ ಸದ್ಯ ರೈತರು ಸಾಲ ಮನ್ನಾ ಮಾಡ್ರಿ, ಒಂದು ಟಾರ್ಗೆಟ್ ಮಾಡ್ರಿ, ಬೆಳೆ ಸಮೀಕ್ಷೆ ಮಾಡ್ರಿ. ಆ ಬೆಳೆ ಸಮೀಕ್ಷೆ ಒಳಗೆ ಎಷ್ಟು ಲಾಸ್ ಆಗ್ಯಾನ, 5 ಎಕರೆ ತೊಗರಿ ಹಾಕಿದ್ರೆ 3 ಎಕರೆ ಲಾಸ್ ಆಗೈತಿ, ಉಳ್ಳಾಗಡ್ಡಿ ಆಗಲೇ ಬೆಳೆ ಕೆಡಕೈತ್ಯಾವ, ಸೂರ್ಯಪಾನ ಸಸಿ ಹಾಕೈತಿ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರ ಪರಿಸ್ಥಿತಿ ಮುನ್ನಡಿಬೇಕಾದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡಿ ರೈತರ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಂತ ಹೇಳಿ ಎಲ್ಲ ಮೊದಲ ಇನ್ನೊಂದು ಮಾತು, ಮೊದಲು ನಾವು ರೈತರು ಒಗ್ಗಟ್ಟು ಮೇನ್ ಪಾಯಿಂಟ್ ಇದು. ಯಾಕಂದ್ರೆ ಎಲ್ಲ ರೀತಿಯಿಂದ ತೂಕ ಮಾಡಿ ನೋಡ್ತಾರೆ. ನಾವು ಎಷ್ಟು ಜನ ಕೂಡ್ತೀವಿ, ಎಷ್ಟು ನಮ್ಮ ಬೇಡಿಕೆಗಳನ್ನು ಇಡ್ತೀವಿ, ಅಷ್ಟು ಸರ್ಕಾರಗಳು ಸ್ಪಂದಿಸ್ತವೆ. ಯಾಕಂದ್ರೆ ನಾವು ಕೆಲವೇ ಸೀಮಿತ ಜನರಾಗಬಾರ್ದು. ರೈತರಂದ್ರೆ ನಮಗೆ ಜಾತಿನೇ ಇಲ್ಲ, ರೈತರದವ್ರ ಜಾತಿ. ಅದಕ್ಕೆ ಎಲ್ಲರೂ ಕೂಡಿ ಮಾನ್ಯ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎರಡೂ ಸರ್ಕಾರಗಳು ಕೂಡಿ ಬೆಳೆ ಮನ್ನಾ ಸಾಲ ಮಾಡಿರಿ, ಸಮೀಕ್ಷೆ ಮಾಡಿ ಪರಿಹಾರ ಕೊಡ್ರಿ, ಬೆಳೆ ಹಾನಿ ಕೊಡ್ರಿ. ಇಷ್ಟು ಹೇಳಿ ನನಗೆ ಇಲ್ಲಿ ಅವಕಾಶ ಕೊಟ್ಟದಕ್ಕಾಗಿ ನಮ್ಮ ರೈತ ಬಾಂಧವರಿಗೆ ನನ್ನ ನಮಸ್ಕಾರ.
ಅವರ ಹೊಲಗಳಿಗೆ ಬಂದಿರತಕ್ಕಂಥ ಅತಿವೃಷ್ಟಿಯಿಂದ ಅಲ್ಲಿ ಆಗಿರುವಂತ ಬೆಳೆ ಹಾನಿಗೆ ಒಂದಿಷ್ಟು ಪರಿಹಾರ ಒಂದು ಕೊಡುವಂತ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಉಪಸ್ಥಿತರಿದ್ದೇವೆ. ಇವತ್ತು ಪ್ರಸ್ತುತ ಹೇಗಾಗೈತಿ ಅಂತಂದ್ರ, ನಮ್ಮ ಸರ್ಕಾರದವ್ರು ಇವತ್ತೆಲ್ಲ ಕೇವಲ ತೊಗರಿ ಮಾತ್ರ ಸಮೀಕ್ಷೆ ಮಾಡ್ಯಾರಂತ. ಅಂದ್ರ ಈರುಳ್ಳಿಯನ್ನ ಕೂಡ ಸಮೀಕ್ಷೆ ಮಾಡಿಲ್ಲ, ಮೆಣಸಿನಕಾಯಿ ಕೂಡ ಸಮೀಕ್ಷೆ ಮಾಡಿಲ್ಲ, ಸೂರ್ಯಕಾಂತಿ ಕೂಡ ಸಮೀಕ್ಷೆ ಮಾಡಿಲ್ಲ. ಆದ್ರೆ ಅವ್ರು ಏನ್ ಮಾಡ್ಯಾರ, ಕೇವಲ ತೊಗರಿಯನ್ನ ಮಾತ್ರ ಸಮೀಕ್ಷೆ ಮಾಡಿ, ಹೆಸರನ್ನ ಸಮೀಕ್ಷೆ ಮಾಡಿ, ಇನ್ ಮಿಕ್ಕಿದ್ದ ಬೆಳೆಗಳಿಗೆ ಅವ್ರೇನ್ ಮಾಡ್ಯಾರ, ಸಮೀಕ್ಷೆ ಮಾಡಿಲ್ಲ. ಅದನ್ನ ಏನ್ ಮಾಡ್ಬೇಕಂದ್ರ ಪೂರ್ಣ ಪ್ರಮಾಣದಲ್ಲಿ ಸಮೀಕ್ಷೆ ಮಾಡಿ ಅಲ್ಲಿ ಎಷ್ಟು ಒಂದು ಪರಿಹಾರ ಬರ್ತಲ್ಲ ಅದನ್ನ ವೈಮಾನಿಕ ಸಮೀಕ್ಷೆ ಮಾಡಿ ಮಧ್ಯಂತರವಾಗಿ ನಮ್ಮ ರೈತರಿಗೆ ಒಂದು ಪರಿಹಾರ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡ್ಬೇಕಂತ ತಮ್ಮೆಲ್ಲ ತಿಳಿಸ್ಬೇಕು. ಅನಂತರ ವಿಶೇಷವಾಗಿ ಇವತ್ತೆಲ್ಲ ಎಷ್ಟೆಲ್ಲ ಹಾನಿಯಾಗಿದೆಯಲ್ಲ ಅದು ಶೀಘ್ರವಾಗಿ ಅದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೇಗನೆ ಸರ್ಕಾರದವರು ಬಂದು ಅದನ್ನ ಪರಿಹಾರ ನೋಡ್ಕೊಂಡು ಹೋಗಿ ಅದೆಷ್ಟು ಸಮಸ್ಯೆ ಆಗೈತಿ, ಆನಂತರ ರೈತರಿಗೆ ಒಂದೊಂದು ಎಕರೆಗೆ ಎಷ್ಟೆಷ್ಟು ಪರಿಹಾರ ಕೊಡ್ಬೇಕಂತ ತಿಳ್ಕೊಂಡು ಸರ್ಕಾರದವರು ಒಂದು ಹೆಸರನ್ನೇ ಒಂದು ಧನವನ್ನು ನಿಗದಿ ಮಾಡಿ ರೈತರಿಗೆ ಒಂದು ಯೋಗ್ಯವಾದ ಪರಿಹಾರವನ್ನು ಕೊಡೋ ಮುಖಾಂತರ ರೈತರಿಗೆ ಒಂದು ಒಳ್ಳೆ ಸಹಾಯ ಸ್ಥಾಪಿಸ್ಬೇಕಂತಂದು ಸರ್ಕಾರ ನಾವೆಲ್ಲ ಮನವಿ ಮಾಡ್ತೀವಿ. ಆನಂತರ ಇನ್ನೇನ್ ಮಾಡ್ಬೇಕು ಅಂತಂದ್ರ ಸರ್ಕಾರದವರು ಇರ್ತಕ್ಕಂಥ ಎಲ್ಲಾ ಹೊಲಗಳಿಗೆ ಪೂರ್ಣ ಪ್ರಮಾಣ ಸಮೀಕ್ಷೆ ಮಾಡೋಕೆ ಇವತ್ತು ಅರ್ಧಂಬರ್ಧ ಸಮೀಕ್ಷೆ ಮಾಡೋಕ್ಕಿಂತ ಪೂರ್ವದೊಳಗ ಎಷ್ಟು ನಾಶ ಆಗೈತಿ, ಅದರಿಂದ ಎಷ್ಟೆಲ್ಲ ನಮ್ಗೆಲ್ಲ ರೈತರಿಗೆ ಒಳ್ಳೇದಾಗತ್ತ ಅಂತ ತಿಳ್ಕೊಂಡು ಅಷ್ಟೆಲ್ಲ ಪರಿಪೂರ್ಣವಾಗಿ ಎಲ್ಲ ಅಧ್ಯಯನ ಮಾಡಿದಾಗ ಒಂದು ನಮ್ಮೆಲ್ಲ ಮಾತಾಡಿದ್ರೆಲ್ಲ ಹಿರಿಯರೆಲ್ಲ ಮಾತಾಡಿದ್ರು. ಅದು ಪೂರ್ಣ ಪ್ರಮಾಣದಲ್ಲಿ ಸಮೀಕ್ಷೆ ಮಾಡಿದಾಗ ಮಾತ್ರ ಸತ್ಯಾಂಶ ಹೊರಬಂದು ಅದಕ್ಕೆಷ್ಟು ಪರಿಹಾರ ಕೊಡ್ಬೇಕು ಮುಖಾಂತರ ಒಂದು ಒತ್ತಾಯನ ಮಾಡ್ತಾ ಇದೀವಿ. ಅದನ್ನ ಮಾನ್ಯ ತಹಸೀಲ್ದಾರ್ ಅದನ್ನೆಲ್ಲ ಸ್ವೀಕರಿಸಿ ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಅಂತಂದು ಅವರೆಲ್ಲ ಹಾರೈಸ್ಬೇಕಂತ ಹೇಳ್ತೇನೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂತ ಎಲ್ಲ ರೈತರಿಗೂ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ಮತ್ತು ಪತ್ರಿಕಾ ಮಿತ್ರರಿಗೂ ಅವರು ಕೂಡ ಶುಭಾಶಯಗಳನ್ನು ಕೋರ್ತಾ ಅವರಿಗೆಲ್ಲ ಧನ್ಯವಾದ ಕೋರ್ತೇನೆ.